ಎಲ್ರಿಗೂ ನಮಸ್ತೆ. ಅಲ್ಲ, ಈ ಫಾರೆಸ್ಟ್ ಆಫೀಸರ್ಗಳು ಏನು ಮಾಡೋಕ್ಕೆ ಹೊರಟಿದ್ದಾರೆ ಅಂತ ಅವರನ್ನೇ ಕೇಳಬೇಕು. ಅವ್ರು ಮಾಡ್ತಿರೋ ಕೆಲಸ ಕರೆಕ್ಟಾಗಿ ಮಾಡ್ತಾ ಇದ್ದಾರಾ? ಏನು ಕೆಲಸ ಮಾಡ್ತಾಯಿದ್ದಾರೆ? ನಿಮಗೆ ವಹಿಸಿರೋಂಥ ಕೆಲಸ ಏನು? ನಿಮಗೆ ಕೊಟ್ಟಿರೋ ಕೆಲಸ ಏನು? ನೀವು ಮಾಡ್ತಾ ಇರೋಂತಕ್ಕಂಥ ಕೆಲಸ ಏನು? ಯಾಕೆ ಇಷ್ಟು ವರ್ಷ ನಡಿಬಾರಂಥ ಘಟನೆಗಳು ಈಗ ಏನಕ್ಕೆ ಮತ್ತೆ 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 ನಡೀತಾ ಇದೆ? ಯಾಕೆ ಈ ಥರ ಮಾಡ್ತಾಯಿದ್ದಾರೆ? ಅಥವಾ ನಿಮಗೆ ಆನೆಗಳು ಸತ್ತರೆ ನಿಮಗೆ ಸ್ವಲ್ಪ ಕೆಲಸ ಕಡಿಮೆ ಆಗುತ್ತೆ ಅನ್ನೋ ಲೆಕ್ಕಾಚಾರದ ಇದ್ದೀರಾ ನೀವು? ಯಾಕೆ ಇಷ್ಟು ಪ್ರಾಣಿಗಳ ಅಯ್ಯೋ ಅನ್ಸಿ ಅಯ್ಯೋ ಅನ್ಸಿ ಸಾಯಿಸ್ಯ? ಈಗ ತಣ್ಣೀರಾನೆ ಆರಾಮ ಅದರ ಪಾಡಿಗೆ ಅದು ಓಡಾಡ್ಕೊಂಡಿತ್ತು. ಹ್ಞೂ ತಗೊಂಡೋಗಿ ನೀವೆಲ್ಲೋ ಬಿಟ್ಬಿಟ್ಟು ಅದನ್ನು ನಿಮ್ಮ ಲೆಕ್ಕ ಕೊಡೋಕ್ಕೆ ನೀವು ಆ ಗೌರ್ಮೆಂಟ್ಗೆ ಲೆಕ್ಕ ಸೇರಿಸಿ ಇಷ್ಟು ಆನೆ ಹಿಡಿದ್ವಿ ಅಂತ ನೀವು ಕೌಂಟ್ ಮಾಡಿಕೊಂಡು ನಿಮ್ಮ ಇಷ್ಟ ಬಂದಂಗೆ ನೀವು ದುಡ್ಡು ಮಾಡ್ಕೊಳ್ಳೋಕ್ಕೆ ಈ ಆನೆ ಚಿಕ್ಕ ಆನೆಗಳ ಹಿಡಿದು ಹಿಡಿದು ಲೆಕ್ಕ ಕೊಟ್ರಲ್ಲ, ಇವತ್ತು ಆನೆ ಏನಾಯಿತು? ಅದ ಆ ಆನೆ ಸಾವಿಗೆ ಅಲ್ಲಿ ಕೇರಳ ಇಂದ ಹೆವಿ ಡೋಸ್ ಕೊಟ್ಟರು ಸಾಯಿಸಿದ್ರು ಅಂತಲ್ಲ, ಅವ್ರ ತಪ್ಪಲ್ಲ, ನಿಮ್ಮದು ತಪ್ಪು, ನಮ್ಮ ಫಾರೆಸ್ಟ್ ಆಫೀಸರ್ಗಳ ತಪ್ಪು. ಅಲ್ಲ ಕಣ್ರಿ, ನೀವೇನು ಮಾಡ್ತಿದ್ದೀರ ನೀವು ಕೆಲಸ? ಆ ಆನೆ ಹಿಡಿಬಾರ್ದು ಅಂತ ನಿಮಗೆ ಹೇಳಿದ್ದು, ಆದರೂ ಹಿಡಿದ್ರಿ, ಓಕೆ. ನೀವು ಈ ವಿಡಿಯೋಸ್ ಕೊಟ್ಟಿದ್ರಿ. ಅದಾದಮೇಲೆ ಏನೋ ಒಂದು ಅವ್ರ ಪುಣ್ಯ ಚೆನ್ನಾಗಿ ಬದುಕಂತು ಹೆಂಗೋ ಇತ್ತು. ಮತ್ತೆ ತಗೊಂಡೋಗಿ ಅದನ್ನು ದೂರಕ್ಕೆ ಬಂಡೀಪುರಕ್ಕೆ ಬಿಟ್ಬಿಟ್ಟು ಪಾಪ ಅದು ಎಲ್ಲೋಗುತ್ತೆ ತಗೊಂಡೋಗಿ ಬಿಟ್ಟಾಗ ನೀವು ನಮ್ಮ ಈಗ ನಿಮ್ಮನ್ನು ತಗೊಂಡೋಗಿ ನಿಮ್ಮೂರಿಂದ ಆಚೆ ಯಾವುದೋ ಒಂದು ಊರಲ್ಲಿ ನೀವು ಇಲ್ಲಿರಬೇಕು ಅಂತ ಬಿಟ್ಟರೆ ಯಾರೂ ಪರಿಚಯ ಇಲ್ಲ, ಇರ್ತೀರ ನೀವು? ಆ ಮುಗ್ಧ ಪ್ರಾಣಿಗಳಿಗೆ ಏನು ಬೆಲೆ ಇಲ್ವಾ? ಪ್ರಾಣಿಗಳು ಅಂದರೆ ಒಂಥರ ಬೇಕಾಬಿಟ್ಟಿ ಆಗಿಬಿಟ್ಟಿದೆ ನಿಮಗೆ. ಅವಕ್ಕೂ ಮನಸ್ಸಿದೆ ಪ್ರಾಣಿಗಳಿಗೆ. ಹ್ಞೂ ಇಲ್ಲೆಲ್ಲ ಎಲ್ಲ ಆನೆಗಳ ಜೊತೆ ಆಟ ಆಡ್ಕೊಂಡಿತ್ತು ಅದು. ತಗೊಂಡೋಗ್ಬಿಟ್ಟು ಅಲ್ಲೂ ಸಾಯಿಸ್ಬಿಟ್ರಿ. ಆ ಸಾವಿಗೆ ನೀವೇ ನೇರ ಕಾರಣ, ನಮ್ಮ ಫಾರೆಸ್ಟ್ ಆಫೀಸ್ಗಳು ನೇರ ಕಾರಣ ಅದಕ್ಕೆ. ಅದರ ಶಾಪ ಭಗವಂತ ಇದ್ದಾನೆ, ಆ ಶಾಪ ನಿಮಗೆ ತಟ್ಟೆ ತಟ್ಟುತ್ತೆ. ಇನ್ನೂ ಎಷ್ಟು ಆನೆ ಸಾಯಿಸ್ತೀರಾ ಅಂತ ಅರ್ಜುನನ್ನು ಬಿಡಲಿಲ್ಲ ನೀವು, ಸಾಯಿಸ್ಬಿಟ್ರಿ. ಅದಕ್ಕೂ ನೀವೇ ಕಾರಣ. ದೊಡ್ಡದು ಚಿಕ್ಕದು ಅಲ್ಲಿ ಬರುತ್ತೆ ಇಲ್ಲಿ ಬರುತ್ತೆ ಲೆಕ್ಕಾಚಾರ. ಆನೆ ಮೇಲೆ ಕೂತ್ಕೊಂಡು ಅವೆಲ್ಲ ಮಾತಾಡೋಂಥ ಲೆಕ್ಕಾಚಾರ ಟೈಮ್ ಅದು. ಅದೇನೇನು ಮಾಡ್ತಾಯಿದ್ದೀರಾ ಮಾಡಿ ಮಾಡಿ ಮಾಡಿ. ಅದಕ್ಕೂ ಒಂದು ಕೊನೆ ಅಂತಿದೆ. ಆ ಕೊನೆ ಬರೋವರೆಗೂ ನೀವು ಹಿಂಗೆ ಆಡ್ತಾ ಇರ್ತೀರ ಗೊತ್ತು, ಇದ್ದೇ ನಿಮ್ಮದು. ಸ್ನೇಹಿತರೆ ನೋಡಿ, ಏನಿಲ್ಲ, ಈ ತಣ್ಣೀರೆಂಬ ಆನೆ ಆರಾಮಾಗಿ ನಮ್ಮ ಕಾಡಲ್ಲಿ ಸಕಲೇಶ್ಪುರ, ಬಿಕ್ಕೋಡು, ಮೂಡಿಗೆರೆ ಇಲ್ಲೆಲ್ಲ ಓಡಾಡ್ಕೊಂಡು ನಮ್ಮ ಸರೌಂಡಲ್ಲೇ ಆಟ ಆಡ್ಕೊಂಡು ಇತ್ತದು. ಬಟ್ ಯಾರಿಗೂ ತೊಂದರೆ ಕೊಟ್ಟಿಲ್ಲ, ಏನು ಬೆಳೆ ನಾಶ ಮಾಡಿಲ್ಲ, ಅದ್ರ ಪಾಡಿಗೆ ಓಡಾಡ್ಕೊಂಡು ಓಡಾಡ್ಕೊಂಡಿತ್ತು ಅಷ್ಟೇ. ಕಣ್ಣಿಗೆ ಕಾಣಿಸ್ಕೊಡೋದು, ಬಟ್ ಯಾರಿಗೂ ತೊಂದರೆ ಕೊಡ್ತಿರ್ಲಿಲ್ಲ. ಅಂತ ಆನೆ ತಗೊಂಡೋಗಿ ಇವರು ಇವತ್ತು ಏನು ಮಾಡಿದ್ದಾರೆ, ಸಾಯಿಸ್ಬಿಟ್ರು. ಒಂದು ಜೀವನ ಸಾಯಿಸ್ಬಿಟ್ರು ಅನ್ಯಾಯವಾಗಿ.
ಹಿಡಿದ್ಮೇಲೆ ಅಟ್ಲೀಸ್ಟು ಅದ್ರ ಕರ್ಮ, ಅದು ಆ ಪಾಪ ನಿಮ್ಗೆ ಅರ್ಥ ಆಗಿ ಮತ್ತೆ ವಾಪಸ್ ಇಲ್ಲೇ ಬಿಟ್ಟಿದ್ರೆ ಏನೂ ಆಗ್ತಿರ್ಲಿಲ್ಲ, ಹೆಂಗೂ ಇರ್ತಿತ್ತು. ಈಗ ಏನು ಸಿಕ್ತಪ್ಪ ನಿಮ್ಗೆ ಅದರಿಂದ? ಏನು ಲಾಭ ಸಿಕ್ತ ಹೇಳಿ? ಯಾಕೆ ಹಿಂಗೆ ಪ್ರಾಣಿಗಳ ಅಯ್ಯೋ ಅನಿಸ್ತಾ ಇದ್ದೀರಾ? ಹೋಯ್ತು ಆ ಫಾರೆಸ್ಟ್ ಕೇರಳದವ್ರದ್ದೇನು ಎವಿಡೆನ್ಸ್ ಕೊಟ್ಟು ಏನು ಸಾಯಿಸ್ತಾರೆ ಬಿಡಿ, ಆ ಸಾವಿಗೆ ನೀವೇ ಕಾರಣ. ಅವ್ರು ಅವರು ವಿಧಿ ಇಲ್ಲ, ನಿಮ್ಮ ಥರ ನೀವು ಹೆಂಗೆ ಕೊಟ್ಟರು ಅವರು ಹಂಗೆ ಎವಿಡೆನ್ಸ್ ಕೊಟ್ಟಿದ್ದಾರೆ ಅಷ್ಟೇ, ಅದರಲ್ಲೇನು ಎರಡು ಮಾತಿಲ್ಲ. ಈ ತಣ್ಣೀರ್ ಎಂಬ ಆನೆ ಯಾರಿಗೂ ತೊಂದರೆ ಕೊಟ್ಟಿಲ್ಲ, ಅದಕ್ಕೆ ನೇರ ಹೊಣೆ ನೀವೇ ಸಾವಿಗೆ. ಆ ಶಾಪ ನಿಮ್ಗೆ ತಟ್ಟೆ ತಟ್ಟುತ್ತೆ, ತಿಳ್ಕೊಳ್ಳಿ.